ಫೋನ್ ಮಾಡಿದ್ರೆ ಫೋನ್ ಎತ್ತುತ್ತಿಲ್ವಲ್ಲ? ನೆನ್ನೆಯಿಂದನೂ ಫೋನ್ ಮಾಡ್ತೇನೆ ನಾನುವೇ, ನಿಮ್ಮ ಅತ್ತಿಗೆನೂ ಮಾಡಿದ್ಲಂತಲ್ಲ, ಎತ್ತಕ್ಕೇನಾಗಿತ್ತು?
ನೋಡ್ನಿಲ್ಲ.
ಏನು ನೋಡ್ನಿಲ್ಲ ನೀನು? ಎಷ್ಟು ಗಾಬರಿ ಎಲ್ಲ ಗೊತ್ತಾ? ಇನ್ಮೇಲೆ ಫೋನ್ ಗೀನ್ ಮಾಡಿದ್ರೆ ಎತ್ತನಿಲ್ಲ ಅಂದ್ರೆ ಮಾತ್ರ ಮಕ ಸೇರ್ಸಿ ಹೊಡ್ಬಿಡ್ತೀನಿ ನಾನು.
ಸರಿ ಬಿಡೋಣ, ಆಯಿತು, ಎತ್ತುತ್ತೀನಿ.
ಎಲ್ಲೋಯ್ತು ಬಾವಾ?
ಕೆಲ್ಸಕ್ಕೆ ಹೋಗೋರೆ, ಇನ್ನೇನೋ ಬರೋ ಹೊತ್ತಾಯ್ತು. ಕೂತ್ಕೋ, ಕಾಫಿ ಮಾಡ್ಕೊಬತ್ತೀನಿ.
ಏನು ಬೇಡಕತ್ ಬಾ, ನನಗೆ ಗಾಬರಿ ಎತ್ಕೊಂಡು ನಿಮ್ಮ ಅತ್ತಿಗೆ ಬೇಜಾರು ಮಾಡ್ಕೊಂಡು ಕೂತವ್ರೆ. ಫೋನ್ ಮಾಡಿದ್ರೆ ಫೋನ್ ಎತ್ತತ್ತೆ ಅಲ್ವಂತಲ್ಲ, ಯಾಕೆ ಏನಾಗಿದೆ ನಿನಗೆ? ಏನಾಗಿದ್ದದು? ಏನಾರು ಮಾತು ಬಾವ?
ಏನೂ ಇಲ್ಲ.
ಏನು ಒಂದಿರ ತಾನೇ?
ಇಲ್ಲ, ಏನು ಮಾತಾಡ್ನಿಲ್ಲ.
ನೋಡು, ಆಗಿದಾಯ್ತು ಹೋಗಿದ್ದಾಯ್ತು, ಸುಮ್ಮನೆ ಅದನ್ನೆಲ್ಲ ಹಳೆದಾರ ಮುನ್ಸಲ್ ಮಾಡಿಕೊಂಡು ಸುಮ್ಮನೆ ಇದು ಮಾಡ್ಕೊಳಕ್ಕೆ ಹೋಗ್ಬೇಡ ಕಿರಿಕ. ಸುಮ್ಮನೆ ನೆಮ್ಮದಿಗಿರೋದು ಕಲಿ.
ಸರಿ ಆಯಿತು ಬಿಡು, ನಾನು ಯಾವುದು ಮನ್ಸಲ್ಲಿ ಇಟ್ಕೊಂಡಿಲ್ಲ ಕತೆ.
ಆರಾಮಾಗಿರು, ಏನು ಯತ್ನೆ ಮಾಡಕ್ಕೆ ಹೋಗ್ಬೇಡ. ಏನಾರು ಇದ್ದರೆ ಫೋನ್ ಮಾಡು. ಹಾಂ.
ಹ್ಞೂ ಸರಿ ಆಯಿತು, ಕುತ್ಕೋ, ಕಾಫಿ ಮಾಡ್ಕೊಬತ್ತೀನಿ.
ಏ ಕಾಫಿ ಬೇಡಕತ್ ಬಿಡು.
ಇರೋ, ಹಾಲ್ನಾರು ಕಾಯಿಸ್ಕೊಬತ್ತೀನಿ.
ಹ್ಞೂ, ಸಕ್ಕರೆ ಹಾಕ್ಬೇಡ, ಸ್ವಲ್ಪ ಹಾಕಿದ್ರೆ.
ಹ್ಞೂ ಸರಿ ಆಯಿತು.
ಓ ಬಾಬಾ, ಎಷ್ಟೊತ್ತ ಬಂದ್ರಿ? ಈಗೊಂದು 5 ನಿಮಿಷ ಆಯಿತು ಬಾಬಾ. ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿವ್ನಿ ಬಾಬಾ. ನಿಕಿತಾ, ಬಾವನಿಗೆ ಕಾಫಿ ಏನಾರು ಕೊಡು. ನೆನ್ನೆ ಫೋನ್ ಮಾಡ್ರುವೆ, ಫೋನ್ ಎತ್ತದಂಗೆ ಕೂತಿದ್ಲು, ಅದಕ್ಕೆ ಬಂದೆ. ಟೆನ್ಷನ್ ಆದಂಗೆ ಆಯಿತು ಅದಕ್ಕೆ. ನನ್ನ ಫೋನ್ಗೆ ಮಾಡ್ಬೇಕಲ್ಲ ಬಾವ ನೀವು. ನೆನ್ನೆಯಿಂದನೂ ಏನು ಮುಂದ್ಕಟ್ಕೊಂಡು ಮಾತಾಡೋದಿತ್ತಿಲ್ಲ ನಾನು ಕುಟೆ. ಹಂಗೂರ ಹತ್ರ ಊಟ ಮಾಡ್ದಂಗೆ ಮನಗಿದ್ಲು, ನಾನು ಹಿಂಸೆ ಮಾಡಿ ಊಟ ಮಾಡಿಸ್ದೆ. ಯಾಕೆ ಏನಾದ್ರು ಮಾತಾಡಿದ್ರಾ? ಏನು ಮಾತಾಡಿಲ್ಲ ಕಣ್ ಬಾಬಾ, ಏನೋ ಕಡೆ ನಾನು ಕೊಟ್ಟು ಸರಿಯಾಗಿ ಮಾತಾಡ್ತೇನೆ ಇಲ್ಲ. ಈಗ ಆಗಿದಾಯ್ತು ಹೋಗಿದಾಯ್ತು, ಇನ್ಮೇಲೆ ಚೆನ್ನಾಗಿರ್ತೀನಿ ಸುಮ್ಕಿರು. ನಾನು ಯಾವುದೇ ಥರದಲ್ಲೂ ನಿನಗೆ ಟೆನ್ಷನ್ ಕೊಡೋಕ್ಕಿಲ್ಲ ಅಂತ ಎಷ್ಟು ಹೇಳಿದ್ರು ಅರ್ಥನೇ ಮಾಡ್ಕೊತಾ ಇಲ್ಲ. ಮಕ್ಕ ಕೊಟ್ಟು ಮಕ ಮಾತಾಡೋಕ್ಕಿಲ್ಲ, ಅತ್ಲ ಮಕ ಇತ್ಲ ಮಕ ಹಾಕತ್ತಾಳೆ. ರೂಮಲ್ಲಿ ಮನಿಕಬೇಡ ಎದ್ದೋಗು ಅಂದ್ಲು. ಆಗ ಬಂದು ಸೋಫಾ ಸೆಟ್ ಮೇಲೆ ಮನಿಕೊಂಡಿದ್ದೆ. ಏನಂತ ಇವಕ್ಕೆಲ್ಲ ಏನಂತ ಹೇಳೋದು ನಾವು, ಏನು ರೋಗ ಇವಕ್ಕೆಲ್ಲವ ಅಂತ ಇದಕ್ಕೆಲ್ಲ ನಾವು ಏನು ಹೇಳೋದು ಬಾಬಾ, ಹೇಳೋಕ್ಕಾಗದ ಹೇಳಿ ನೀವೇ. ಏನು ಮಾಡಿರಿ ಬಿಡಿ ಬಾಬಾ, ನೀವೇನು ಟೆನ್ಷನ್ ತಗೋಬೇಡಿ. ನಾನೇನು ಅಯ್ಯೋ ಏನೋ ಎಂತೋ ಕಳಿಸ್ಬಿಟ್ವಲ್ಲ, ಏನು ಮಾಡೋಣ ಎಂತ ಮಾಡೋಣ ಅಂತ ಪಾಪ ನಿಮಗೂ ಯಾವ್ದಾರ ಇರ್ತದೆ, ನನಗೂ ಅರ್ಥ ಆಯ್ತದೆ. ಇನ್ನೇನು ಮಾಡೋಕ್ಕಾಗಿಲ್ಲ, ಅದು ಯಾವಾಗ ಮಾತಾಡ್ಸ್ತಾಳೆ ಮಾತಾಡಿಸ್ಲಿ, ನಾನು ತಲೆಗೆಡ್ಸ್ಕೊಳಕ್ಕಿಲ್ಲ. ನೀವು ಅಷ್ಟೇ ಏನು ಬೇಜಾರು ಮಾಡ್ಕೋಬೇಡಿ, ಆರಾಮಾಗಿರಿ ನೀವು. ನೀವು ಇಲ್ಲಿ ನೆಮ್ಮದಿಗಿದ್ರೆ ನಮ್ಗೆ ಹೆಂಗೋ ನೆಮ್ಮದಿಗಿರ್ತೀವಿ. ಒಮ್ಮೆ ಮಾತು ಮಾತು ಬೆಳೆದು ಒಡೆದು ಬಡೆದು ಅನ್ಕೊಂಡಂಗೆಲ್ಲ ಇದು ಮಾಡ್ಕೋಬೇಡಿ. ಅಯ್ಯೋ ಬಾಬಾ, ಒಂದು ಸತಿ ನರ್ಕ ಅನ್ಬೋಸಿ ನಾನು ನನ್ನ ಹೆಡ್ತಿದ್ದು ನನ್ನ ಮಗನ ದೂರ ಮಾಡ್ಕೊಂಡು ಇನ್ನು ದೂರ ಮಾಡ್ಕೊಳಕ್ಕಿಲ್ಲ ನನ್ನ ಕತೆ. ಸುಮ್ಮನಿರಿ, ಎಲ್ಲ ಸರಿ ಆಯ್ತದೆ, ಹೊಸ ದಿವಸ ಕಳೀಲಿ, ಸುಮ್ಕಿರಿ ನೀವು. ಅದಕ್ಕೆ ನಾನು ಸುಮ್ಕಾಗಿರೋದು. ಸುಮ್ಮನೆ ಮಾತಾಡಿ ಏನು ಉಪಯೋಗ ಇಲ್ಲ, ಸುಮ್ಮನೆ ಯಾಕೆ ಮಾತು ಮಾತು ಇದು ಮಾಡ್ಕೋಬೇಕು ಅಂದ್ಬಿಟ್ಟು. ಸರಿ ಬಾಬಾ ಆಯಿತು, ನೀವೇನು ಟೆನ್ಷನ್ ತಗೋಬೇಡಿ, ಸುಮ್ಕಿರಿ. ಹೇಳೋರಲ್ಲ ಅಂತ ಏನು ಅದಕ್ಕೂ ಗಿಂಜಾಡ್ತಾಳೆ, ಏನು ಅನ್ಬೇಡಿ ನೀವು, ಕೇಳಬೇಡಿ. ಸರಿ ಬಿಡಿ ಬಾಬಾ ಆಯಿತು, ನೀವೇ ನೀವೇ ಸರಿ ಮಾಡ್ಕೊಳ್ಳಿ. ಈಗ ಈ ಸಂಸಾರದಕ್ಕೆ ವಿಷಯಕ್ಕೆ ಮಧ್ಯದಕ್ಕೆ ಯಾರು ಬಂದ್ರೆಯ ಅಲ್ಲಿ ಸಮಸ್ಯೆ ಉತ್ಪತ್ತಿ ಆಗೋದು. ಇಲ್ಲಿ ಗಂಟ ಮಾಡಿರೋ ಸಮಸ್ಯೆನೇ ಸಾಕು, ಇನ್ಮೇಲೆ ಆರಾಮಾಗಿರೋದು ಕಲ್ತ್ಕೊಳ್ಳಿ. ಇನ್ನು ಯಾವ್ದಕ್ಕೂ ಟೆನ್ಷನ್ ತಗೊಳಕ್ಕೆ ಹೋಗ್ಬೇಡಿ. ಏನಾದ್ರು ಇದ್ದರೆ ನನಗೆ ಫೋನ್ ಮಾಡಿ ನೀವು, ಏನೇ ಸಮಸ್ಯೆ ಇದ್ರೂ ಆಯಿತಾ? ಸರಿ ಬಾಬಾ ಆಯಿತು. ನಿಮ್ಮ ನಂಬರ್ ಕೊಡಿ ನನಗೆ. 6666692. ಸರಿ ಬಿಡಿ ಬಾಬಾ ಆಯಿತು. ಏನಾದ್ರು ಇದ್ದರೆ ಫೋನ್ ಮಾಡಿ ನನಗೆ. ಸರಿ ಸರಿ ಬಾಬಾ ಆಯಿತು.
ಅಣ್ಣ, ಹಾಲು ಕಾಯ್ಸಕ್ಕೆ ಅಂತ ಹೋದೆ, ಹೊಡೆದೆ ಹೋಯ್ತು.
ಏ ಬೇಡಕತ್ ಬಿಡವ, ನನಗೆ ಯಾವ ಹಾಲು ಬೇಡ ಏನು ಬೇಡ, ಚೆನ್ನಾಗಿರಿ ಇಬ್ರುವೆ.
ಹ್ಞೂ ಸರಿ ಆಯಿತು.
ನಾನು ಹೊರಡ್ತೀನಿ ಮತ್ತೆ ಬಾಬಾ, ಹೊತ್ತಾಯ್ತದೆ. ಬಾಬಾ ಇರಿ, ಊಟನ ಮಾಡ್ಕೊಂಡು ಹೋಗಿರಿ, ಅಡುಗೆ ಮಾಡ್ತಾಳೆ. ಬೇಡ, ಇನ್ನೊಂದ್ಸತಿ ಬರ್ತೀವಿ. ಅಕ್ಕನ ಕರ್ಕೊ ಬನ್ನಿ ಒಂದ್ಸತಿ ಬಾಬಾ, ಕರ್ಕೊ ಬನ್ನಿ ಅಕ್ಕನೂ. ರಜೆ ಇರ್ತದಲ್ಲ ಭಾನುವಾರ ದಿವಸ ಹೊತ್ತು ಬನ್ನಿ. ಹಾಂ ಬರ್ತೀನಿ ಬರ್ತೀನಿ ಬಿಡಿ, ಕರ್ಕೊ ಬರ್ತೀನಿ. ಓ ಒಳಿಮೆಯ ಬರ್ತೀನಿ, ಬರೋಣ?
ಮಾಮ ಮಾಮ.
ಓಹೋ ಆಯಿತು, ಬರೋಣ ತಗೊಂಬಗ. ನಡೀರಿ ಬಾಬಾ, ಅಲ್ಲಿ ಗಂಟೆ ಬರ್ತೀನಿ ನಾನು. ಬಿಡಿ ನಾನು ಹೋಯ್ತೀನಿ, ನಡೀರಿ, ನಾನು ಹಾಲು ತಗೋಬೇಕು, ಬರ್ತೀನಿ ಅಲ್ಲಿ ಗಂಟವ. ಹಾಂ ಸರಿ ಸರಿ ಆಯಿತು ಬನ್ನಿ. ಹಾಂ ಬಾಬಾ ನೀವು ನಡೀತಾರಿ, ಬರ್ತೀನಿ. ಹಾಂ ಸರಿ ಬಾಬಾ ಆಯಿತು. ನಿಕಿತಾ, ಯಾಕೆ ಬಾ ಅವ್ನು ಕೂಟ್ ಮಾತಾಡ್ತಾ ಇಲ್ವಂತಲ್ಲ ನೀನು? ಅದನ್ನೇ ದೊಡ್ಡ ವಿಷಯ ಮಾಡ್ಕೊಂಡ್ರವ. ಹಾಂ ಆಗಿದ್ದಾಯ್ತು ಹೋಗಿದ್ದಾಯ್ತು, ಈಗ ನೀನು ಇಷ್ಟಪಟ್ಟು ಓಡೋಗಿತ್ತಾನೆ, ಈಗ ಯಾಕೆ ಹಿಂಗೆ ಆಡ್ತಾಯಿದ್ದೀನಿ ನೀನು? ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು ತಾನೆ, ಕಷ್ಟವೋ ಸುಖವೋ.
ಅನ್ಭವಿಸ್ಕೊಂಡು ಹೋಗ್ಬೇಕು ಹೊರ್ತು ಹಿಂಗೆ ಆಡೋದು ಚಂದವಾ ಹೇಳಿ ನೀನೇ.
ಏನಂತೆ, ನಾನು ಚೆನ್ನಾಗೇ ಅವನಿಲ್ಲ? ಹ್ಞೂ, ಚೆನ್ನಾಗೇ ಅವನಿಲ್ಲ ನಾನು. ಏನಾಗಿದ್ದದು? ನಾನು ಏನಾರು ಅಂದ? ನಾನೇನು ಮಾತಾಡ್ತಾನೆ ಇಲ್ಲ.
ಏನುವೇ ಮಾತಾಡ್ದೋದಾಗಲೇ ಸಮಸ್ಯೆಗಳು ಉತ್ಪತ್ತಿ ಆಗೋದು ನೋಡು. ನನ್ನ ಮಾತು ಕೇಳು ನೀನು. ಆಗಿದ್ದಾಯ್ತು ಹೋಗಿದ್ದಾಯ್ತು, ಅದನ್ನೇ ಕಟ್ಕೊಂಡು ಸುಮ್ಮನೆ ಇಲ್ದೋದನ್ನ ಮೈ ಮೇಲೆ ಕೇಳ್ಕೊಬೇಡ. ಮಾತಾಡ್ಕೊಂಡು ಕತೆ ಆಡ್ಕೊಂಡು ಚೆನ್ನಾಗಿರ್ಬೇಕು ಲಕ್ಷಣವಾಗಿ. ಎಲ್ಲ ಹೇಳ್ಕೊಟ್ಟಾರ ನಿನಗೆ. ಹಿಂಗೆ ಆಡೋಣ ಬೇಜಾರಾಯ್ತದೆ. ಚೆನ್ನಾಗಿರು ಇನ್ಮೇಲೆ ಮಾತಾಡ್ಸು. ಹಾಂ.
ಸರಿ ಆಯಿತು ಬಿಡು, ಮಾತಾಡಿಸ್ತೀನಿ.
ಸರಿ ಕಣವ, ಆಯಿತು, ಬರ್ತೀನಿ.
ಹಾಂ, ಸರಿ ಸರಿ ಆಯಿತು.
ಸರಿ, ಬರ್ತೀನಿ.
ಹ್ಞೂ ಅಣ್ಣ, ಆಯಿತು. ಹೇಳಮ್ಮ, ಏನು ಮಾಡ್ತಾಯಿದ್ದಿ? ಏನೂ ಇಲ್ಲ, ಅಣ್ಣ ಬಂದಿದ್ದ ಕಣಮ್ಮ. ಬಂದಿದ್ನಾ? ಏನಂತಿದ? ನೆನ್ನೆಯಿಂದ ಫೋನ್ ಮಾಡ್ತಿದ್ಲು ಅದಕ್ಕೇನುವೆ. ಆಮೇಲೆ ಇವನು ಮಾಡ್ತಿದ್ದ ಅಣ್ಣ ಎತ್ನಿವಲ್ಲ, ಅದಕ್ಕೆ ಏನು ಫೋನ್ ಎತ್ತಾನಿಲ್ವಲ್ಲ ಯಾಕೆ ಏನೋ ಅಂದ್ಕೊಂಡು ಈಗ ಬಂದಿದ್ದ ಕಾಳಜಿ ತೋರಣಂಗೆ ನಾಟಕ ಆಡ್ಕೊಂಡು. ಅಲ್ಲಿದ್ದಾಗ ಯಾಕೆ ತೋರ್ನಿಲ್ಲ? ಎರ್ತಿಗೆ ಡ್ರೈ ಫ್ರೂಟ್ಸು ಹಣ್ಣು ಅದು ಇದು ಅನ್ಕೊಂಡು ತಂದು ಕೊಡ್ತಿದ್ದ. ತಕೊಂಡ್ ತಿನ್ ಮಗ ಅಂತಿತ್ತಿಲ್ಲ, ಕೊಟ್ಬಿಟ್ಟು ನಿಮ್ಮ ಅತ್ತಿಗೆ ಕೈಗೆ ಅಂತಿದ್ದ. ಈಗ ಯಾವ ಪ್ರೀತಿ ಉಕ್ಕೇರಿತಿದ್ದದು, ಯಾವ ನಾಟಕ ಕಲ್ತಾನ ನೋಡು, ಯಾವ ಥರ ನಾಟಕ ಕಲ್ತಾನೆ ಅಂದ್ಬಿಟ್ಟು. ಅಲ್ಲ, ಜನಗಳು ನೆಚ್ಕೊಳ್ಳಿ ಅಂದ್ಬಿಟ್ಟು, ಅಜ್ಜಿ ಎಲ್ಲ ನೆಚ್ಕೊಳ್ಳಿ ಅಂದ್ಬಿಟ್ಟು ಹಿಂಗೆ ನಾಟಕ ಆಡ್ತಾ ಇರೋದು ಕಣಮ್ಮ ಇವನು. ಅಲ್ಲಿದ್ದಾಗ ಯಾಕೆ ಮತ್ತೆ ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿಲ್ಲ? ಇಲ್ಲಿ ಬಂದ್ಮೇಲೆ ಪ್ರೀತಿ ಉಕ್ಕರಿತದ ತಂಗಿ ಮೇಲೆ. ಅಯ್ಯೋ ಆಡ್ಲಾಕು ಹೇಳ್ಬೇಕಾಗಿತ್ತು ನೀನು, ಹೇಳ್ವೆ ಸರಿಯಾಗಿ ನೀನು. ಈಗ ಯಾಕೆ ಬಂದಿದ್ದಿ? ಹೋಗು ಈಗ. ಹಾಲು ಕುಡ್ದಂಗೆ ಒಂದು ತಂಗೆ ಆಕಾಶ ಕುಡ್ಕೊಂಡು ಆರಾಮಾಗಿರಿ ನೀವು. ನನ್ನ ನಿಮ್ಗೆ ತೊಂದರೆ ಆಗಿತ್ತು ಅಂತ ನೀವು ಮಗ ನೀನು ಮಾತಾಡ್ತಾನೆ ಇರ್ತಿದ್ನ. ಮನೆ ಮಕ್ಳಿಗೆ ಬಂದಿರೋ ನಾವು ಅವಮಾನ ಮಾಡ್ಬೇಡ್ದು ಅಂದ್ಬಿಟ್ಟು ಸುಮ್ಮನೆ ಆದೆ ನಾನು. ಏನು ಮಾತಾಡ್ನಿಲ್ಲ ನಾನು, ಸುಮ್ಮನೆ ಆಗಿವ್ನಿ. ಅದೇ ಹಾಕ್ಬೇಕಮ್ಮ, ಒಂದನ್ಬಿಟ್ಟು ಎರಡು ಅನ್ಸ್ಕೊಳ್ಳೋದು ಬೇಡ ಬಿಡು. ಮಾತಾಡಿ ಅವನ ಬಗ್ಗೆ ಏನು ಅಂತ ನನಗೆ ಗೊತ್ತಾಯ್ತು. ನಿಜವಾಗ್ಲೂ ಅಣ್ಣ ಈ ಥರ ಬುದ್ಧಿ ಕಲ್ತವನೆ ಅನ್ಕೊಂಡಿತ್ತಿಲ್ಲ ಕಣಮ್ಮ, ದೇವ್ರಣೆಗುವೆ. ಅಲ್ಲ ನೋಡು, ನನ್ನ ಮುಗಿನ್ಗಿಂತವ ನನಗಿಂತವ ಅವಳು ಹೆಚ್ಚಾಗಿಲ್ಲ. ಕೆಲಸ ಮಾಡ್ಕೊಡ್ಬೇಡ ಏನು ನೀನು, ಮಾಡ್ಕೊಡ್ಬೇಡ ಕಣಮ್ಮ. ಬಟ್ಟೆ ಬರೆಯಲ್ಲ ನಾವಳೆ ಒಕ್ಕಳ್ಳಿ, ಪಾತ್ರೆ ಗೀತ್ರೆಲ್ಲ ನಾವಳೆ ಬೆಳಿಕಳ್ಳಿ, ಏನು ಮಾಡ್ಕೊಳಕ್ಕೆ ಹೋಗ್ಬೇಡ ನೀನು. ಏನೇನು ಸೀಮ್ಗಿಲ್ ಬಸ್ರಿ ಆಗಿಲ್ಲ. ನಾನೆಷ್ಟು ಅನ್ವಸತ್ತದೆ, ಯಾರು ಮಾಡ್ಕೊಡಕ್ಕೆ ಬಂದಿವ್ರು ನನಗೆ? ಯಾರಮ್ಮ ಮಾಡ್ಕೊಟ್ಟಿದ್ರು? ನನ್ನ ಕಷ್ಟ ಎಷ್ಟಿತ್ತು ಹೇಳು. ಏನು ಅಜ್ಜಿ ಏನು ಸೀಮ್ಗಿಲ್ದು ಇದಾಗವಳೆ, ಯಾರು ಆಗಬಾರ್ದ ನನಗೆ ಆ ಥರ ಮೆರೆಸ್ತದಲ್ಲ ಅವಳನ್ನ. ಅಯ್ಯಪ್ಪ ದೇವ್ರೆ, ನಿಜವಾಗ್ಲೂ ಅಮ್ಮ ಮನೆ ಮಗಳಿಗಿಂತವ ಸೊಸೆಗೆ ಜಾಸ್ತಿ ಅಲ್ಲಿ ಕಣಮ್ಮ, ಅಧಿಕಾರ ಜಾಸ್ತಿ. ನನಗೆ ಎಷ್ಟು ಬೇಜಾರಾಗ್ತಿತ್ತು ಗೊತ್ತಾ ಅವ್ರು ಆಡ ನೋಡಿ. ಸದ್ಯಕ್ಕೆ ಹೆಂಗೋ ಬಿಡು, ಇರ್ತೀನಿ ಇಲ್ಲಿ, ಏನೂ ಆಯ್ಕಿಲ್ಲ. ಸಾಮಾನು ಗಿಮಾನ್ ತಂದು ಕೊಟ್ಟಿದ್ದಾನ, ತಂದವನೇ ಎಲ್ಲ ತಂದವನೇ, ಎಲ್ಲನೂ ಏಟು ಜಡ್ಡು ಏನೂ ಇಲ್ಲ, ಎಲ್ಲನೂ 5-5 ಕೆಜಿ ತಂದು ಮಡ್ಗವನೆ. ಆ ಪಾಟಿಗೆ ಏನು ಮಾಡಕ್ಕೆ ಕಣೆ, ಏನು ತಿಥಿ ಮಾಡಕ್ಕೇನೋ ಓಸಿ ತಂದಿಲ್ಲ ಕಣಮ್ಮ, ಕೇಳ್ಕೊಂಡಾರು ತಂದಿಲ್ಲ. ಎಲ್ಲನೂ ಹೋಗ್ಬಿಟ್ಟು ಅದೆಷ್ಟೋ ಬಿಲ್ ಇತ್ತು ಅಲ್ಲಿ 7,000 ರೂಪಾಯಿ ಸಾಮಾನು ಏನು ಮಾಡಕ್ಕಮ್ಮ, ಯಾವ ಫಂಕ್ಷನ್ ಮಾಡ್ತಿದ್ದ ಆ ಪಾಟಿಗೆ ತಂದು ಎಲ್ಲನೂ ಮಡ್ಗನೆ ಕಣಮ್ಮ. ಇಲ್ಲ ಅನ್ಬಿಡ್ದು ಹಂಗೆ ಏನಾರು ಇಲ್ಲ ಗಿಲ್ಲ ಅಂದ್ಬಿಟ್ಟು ಜಗಳ ತೆಗಿತಾಳೆ ಅಂದ್ಬಿಟ್ಟೇನೋ. ಎಲ್ಲನೂ ತಂದು ಮಡ್ಗವನೆ, ಡ್ರೈ ಫ್ರೂಟ್ಸು ಅವು ಇವು ಎಲ್ಲನೇ, ಎಲ್ಲ ಸಾಮಾನು ಗಿಮಾನ್ ಎಲ್ಲವೇ ಎಲ್ಲ ತಂದು ಮಡ್ಗವನೆ ಕತೆ. ಮನೇನು ಪರವಾಗಿಲ್ಲ ಕಣಮ್ಮ, ಚೆನ್ನಾಗದಿದ್ದು. ತಿನ್ನು ತಿನ್ನು ಅಚ್ಚುಕಟ್ಟಾಗಿ ಮಗಿಗುವೆ ತಿನ್ಸು. ಏನಾರು ಇಲ್ದರೆ ನೀನು ಹಚ್ಕೊಳಕ್ ಹೋಗ್ಬೇಡ, ಕೇಳು. ಇಂಥ ತನ್ಕೋಡು ತಿಕ್ಕ ಮುಚ್ಕೊಂಡು ಅಂದ್ಬಿಟ್ಟು ಅವನಿಗೇನು ಗುಸ್ನಸ ಪಸ್ನಸ ಅನ್ಬೇಡ ನೀನು. ಅದೇನು ಬೇಕು ತರ್ಸ್ಕೊಂಡು ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರು. ಧರ್ಮಕ್ಕೆ ಬುದ್ಧಿ ಕೊಳಕ್ ಮಾಡಕ್ಕಿಲ್ಲ. ಏನು ಊಟ ಮಾಡೋದ್ನ ರೀಸ? ಇಲ್ಲ ಊಟ ಮಾಡಲಿಲ್ಲ, ಕಾಪಿ ಕಾಯಿಸ್ತೀನಿ ಅಂದೆ. ಕಾಪಿ ಬೇಡ ಹಾಲು ಕಾಯಿಸು ಅಂತಂದ. ಹಾಲು ಮಡ್ಗಕ್ಕೆ ಹೋದೆ, ಅಷ್ಟಕ್ಕೆ ಹಾಲು ಹೊಡ್ಕತು. ಇವನು ನಡ್ರಿ ಅಲ್ಲಿ ಗಂಟು ಬರ್ತೀನಿ ಹಾಲು ತಗೋಬೇಕಂದ್ಬಿಟ್ಟು ಜೊತೆಲೆ ಹೋದ. ಈಗ ತಾನೇ ಹೋಗಿದ್ದವರು. ಸರಿ ಆಯಿತು ಬಿಡವ, ಅದೇನೋ ನನ್ಗೆ ಹೋಯ್ತೀನಿ ಬರ್ತೀನಿ ಅಂತ ಏನು ಹೇಳಿಲ್ಲ ಕಣವ. ಮಾಮೂಲಿ ಇವತ್ತೇನೋ ಕೆಲ್ಸಕ್ಕೆ ಹೋಯ್ಕಿಲ್ಲ ಅನ್ಕೊಂಡು ಅದೇನೋ ಮಾತಾಡ್ಕೊತಿದ್ರು. ನನ್ನೇನು ನನ್ಗೆ ಹೇಳೋಣ ಅವನು.
ಅಜ್ಜಿ ಪಜ್ಜಿ ಕೊಟ್ಟು ಮಾತಾಡ್ಕತ್ತಿ ಎರ್ತಿ ಕೊಟ್ಟೆ. ನಾನು ಯಾಕೆ ತಲೆ ಹಾಕೋಣ, ಏನಾರು ಮಾತಾಡ್ಕೊಳ್ಳಿ ಅಂತ ನಾನು ಸುಮ್ಮನೆ ಅದೇ. ಹಂಗಾರೆ ಅಲ್ಲೋಗಿ ಬಂದಿದ್ರ ನೆನ್ನೆಂದ ಎಷ್ಟು ಸತಿ ಮಾಡಿದ್ರು ಫೋನ? ಹ್ಞೂ, ಮಾಡಿದ್ಲು ಅವಳೊಂದು 5 ಸತಿ. ಅಣ್ಣ ಲೆಕ್ಕಕ್ಕಿಲ್ದಂಗೆ ಮಾಡಿದ ಸುಮಾರು ಸತಿ. ನಾನು ಎತ್ನಿರ ನಾನು ಕೋಪತ್ಬಿಟ್ಟು ಅಲ್ಲಿದ್ದಾಗಿಲ್ದ ಪ್ರೀತಿ ಇಲ್ಲಿ ಬಂದಷ್ಟು ಪ್ರೀತಿ ಬಂದ್ಬಿಟ್ರೆ ನಾನು ಕುಸ್ ಕುಸಿನ ಮಾತಾಡ್ಬಿಡ್ಬೇಕಾ? ಅದಕ್ಕೆ ನಾನು ಎತ್ತದೆ ಬೇಡ ಅನ್ಕಡೆದೆ ನಾನು. ಇಲ್ಲಿ ಗಂಟೆ ಹುಡುಕ ಬಂದಾನಲ್ಲ. ಸರಿ ಬಿಡು, ಆಯಿತು. ಬರ್ಲಂತ ಏನು ಧರ್ಮಕ್ಕೆ ಬದುಕಳಕ್ ಬಂದಾನ? ಅರ್ಥ ಆಗ್ಲಿ ಸುಮ್ಕಿರಿ ಇವಳಿಗೆ. ನೋಡು ತಂಗಿ ಎಷ್ಟು ಆಸೆ ಮಾಡ್ತಾನೆ ಅಂತ. ಅಯ್ಯೋ, ಅದೆಷ್ಟು ಹೊಟ್ಟೆ ಉರ್ಕೊಂಡಿದ್ದಾಳೆ ಏನು. ಅಯ್ಯೋ, ಉರ್ಕೊಳ್ಳಾಕು, ಉರ್ಕೊಳ್ಳ್ ಬಿಡು ಮಗ. ಅವಕ್ಕೆಲ್ಲ ಯಾಕೆ ತಲೆಗೆಡ್ಸ್ಕೊಂಡು ನೀನು? ಉರ್ಕೊಂಡ್ರೆ ಉರ್ಕೋತಳಪ್ಪ, ಅವಕ್ಕೆಲ್ಲ ತಲೆಗೆಡ್ಸ್ಕೊಂಡು ಕುತ್ಕೊಳಕ್ಕದ? ಅವಕ್ಕೆಲ್ಲ ನೀನು ಮೂಲಜ್ಞೆ ಇಟ್ಕೊಬೇಡ ನೀನು. ಏನಾರು ಮಾಡ್ಕೊಳ್ಳಿ, ನಮ್ಗೇನು. ಸರಿ ಆಯ್ತು ಕಣಮ್ಮ. ಸರಿ, ಇನ್ನೇನು? ಇನ್ನೇನು ಇಲ್ಲ. ಸರಿ ಸರಿ ಆಯ್ತು ಕಣಮ್ಮ, ಮಾಡ್ತೀನಿ ಇರು ಆಮೇಲೆ. ಸರಿ ಸರಿ ಆಯ್ತು ಅಮ್ಮ. ಇನ್ನೇನು ಊಟ ಮಾಡ್ದ? ಮಾಡ್ದೆ ಮಾಡ್ದಕ್ಕಂತೆ. ನೀನು ಒತ್ತೊತ್ತು ಊಟ ಮಾಡ್ಕೊಂಡು ಮಗಿಗೆ ಊಟ ಮಾಡಿಸ್ಕೊಂಡು ಚೆನ್ನಾಗಿರು, ತಲೆಗೆಡ್ಸ್ಕೊಬೇಡ. ಆರಾಮಾಗಿ ಉಣ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿರು. ಒಟ್ಟು ಮನೆ ಮಠ ಎಲ್ಲ ಅಲ್ಲಿ ಚೆನ್ನಾಗತ್ತಾನೆ, ಏನಿಲ್ಲ ತಾನೆ? ಹ್ಞೂ, ಚೆನ್ನಾಗಿದೆ ಮನೆ ಎಲ್ಲ ಚೆನ್ನಾಗಿದೆ, ಏನಿಲ್ಲ ಏನಿಲ್ಲ ಅನ್ನಂಗಿಲ್ಲ. ಎಲ್ಲ ತಂದು ಮುಡ್ಗಾನೆ ಕಣವ. 3 ತಿಂಗಳಿನ ಸಂಬಳ ಬತ್ತಿತ್ತಲ್ಲ, ಎಲ್ಲ ದುಡ್ಡೆಲ್ಲ ತಂದು ತಂದು ಮಡಿಕೊಂಡಿರೋದಂತೆ. ಇದೇ ಬುದ್ಧಿ ಆಗ್ಲಿಂದ ಇದ್ದಿದ್ರೆ ಬೇಡ ಅಂತಿತ್ತ ಇವನ್ಗೆ ರಂಪಸ್ಕೊಳಕ್ಕೆ. ಸರಿ ಅಮ್ಮ, ಆಯಿತು ಬಿಡು. ಬಂದನು ಹಾಲು ತರಕ್ಕೆ ಅನ್ಕೊಂಡು ಹೋದ ಅಣ್ಣನ ಜೊತೆಗೆ. ಬಂದ್ಗಿಂದನು ಬಿಡು, ಅದು ಯಾಕೆ. ಸರಿ ಮಾಡ್ತೀನಿ, ನಾಳೆಗೆ ಡ್ಯೂಟಿಗೆ ಹೋದ್ಮೇಲೆ ಮಾಡ್ತೀನಿ. ಅದು ಯಾಕೆ ಬೇಕು ಜಾಸ್ತಿ ಮಾತಾಡ್ತಾಳೆ ಫೋನಲ್ಲಿ ಅಂತ ಅನ್ಸ್ಕೊಳ್ಳೋದು. ಅದಕ್ಕೆ ನಾನು ಜಾಸ್ತಿ ಫೋನ್ ಮಾಡಿಲ್ಲ ನಿನಗೆ. ನಾಳೆಗೆ ಡ್ಯೂಟಿಗೆ ಹೋದ್ಮೇಲೆ ಮಾಡ್ತೀನಿ ನಾನು ನಿನಗೆ, ಸರಿಯಾ? ಹ್ಞೂ ಸರಿ ಕಣಮ್ಮ, ಸರಿ ಆಯಿತು. ಮಡ್ಗನ? ಹ್ಞೂ ಮಡ್ಗಮ್ಮ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.